Hello, hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ನಾನು ಇವತ್ತು ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ ರೀ. ನಾ ಮಾಡ್ತಾಯಿರೋ ರೆಸಿಪಿ ಪುಂಡಿ ಪಲ್ಯ ಚಟ್ನಿ ಯಾವ ಥರ ಮಾಡೋದು ಅಂತ. ಪುಂಡಿ ಪಲ್ಯ ಚಟ್ನಿ ಏನಲ್ರಿ, ಪುಂಡಿ ಪಲ್ಯ. ಇದಕ್ಕೆ ನಾನು ರವೆ ಗಿವ ಏನೂ ಹಾಕೋದಿಲ್ಲ, ಹಂಗೆ ಮಾಡ್ತೀನಿ ರೀ. ಯಾವ ಥರ ಮಾಡ್ತೀನಿ ಏನಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ಶೇರ್ ಮಾಡಿ, ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟು ಮಾಡಿರಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ನಾನು ನಿಮ್ಮೆಲ್ಲರ ನಿರೀಕ್ಷೆಯಲ್ಲಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಬರ್ರಿ, ಈ ಥರ ಪುಂಡಿ ಪಲ್ಯ ಮಾಡೋದ್ರಿಂದ ಮಕ್ಕಳು ತಿನ್ನಂಗಿಲ್ಲ ರೀ. ಈಗಿನ ಮಕ್ಕಳು ಪುಂಡಿ ಪಲ್ಯ ಇಂಥದ್ದು ಏನೂ ತಿನ್ನಂಗಿಲ್ಲ. ಈ ಥರ ಮಾಡಿದ್ರೆ ಒಂದು ರೊಟ್ಟಿ ಒಂದು ಚಪಾತಿ ತಿನ್ನೋರು ಮೂರ್ನಾಲ್ಕು ರೊಟ್ಟಿ ಆದ್ರೂ ತಿಂತಾರೆ, ಮೂರ್ನಾಲ್ಕು ಚಪಾತಿ ಆದ್ರೂ ತಿಂತಾರೆ. ಇದನ್ನು ಚಪಾತಿ ಜೋಡಿಯಾರ ತಿನ್ಬೋದು, ನಾವು ರೊಟ್ಟಿ ಜೊತೆಗಾರ ತಿನ್ಬೋದು, ಅನ್ನದ ಜೊತೆ ತಿನ್ಬೋದು, ಅಷ್ಟು ರುಚಿಯಾಗಿರ್ತೈತ್ರಿ. ಈ ಬರ್ರಿ, ಇದು ಪೂರ ಎಳೆದೈತ್ರಿ ಪುಂಡಿ ಪಲ್ಯ. ಈಗ ನಾನು ಮೊದ್ಲು ಅದನ್ನು ತೊಳೆದು ಸೋಸಿ ಇಟ್ಕೊಂಡಿದ್ದೀನಿ ರೀ. ಈಗ ನಾನು ಅದನ್ನು ಒಂದು ಕುಕ್ಕರ್ಗೆ ಹಾಕಿ ಅದಕ್ಕೆ ಮ್ಯಾಲೆ ಬರುವಷ್ಟು ನೀರು ಹಾಕ್ಕೊಂಡು, ಈಗ ನೋಡಿರಿ ಈ ಥರ ನೀರು ಇರ್ಬೇಕು ರೀ ಇದ್ರಷ್ಟು. ಅಷ್ಟು ನೀರು ಹಾಕ್ಕೊಂಡು ನಾನೀಗ ಇದನ್ನು ಒಂದು 3ರಿಂದ 4 ಸೀಟಿನ ಒಡೆಸ್ತೀನಿ ರೀ. ಅಂದ್ರೆ ಮೆತ್ತಗೆ ಕುದಿತೈತ್ರಿ. ಈಗ ನೋಡಿರಿ, ಇದು ಪೂರ ಮೆತ್ತಗೆ ಹಣ್ಣಾಗಂಗೆ ಕುದ್ದೈತ್ರಿ. ಇದ್ರ ನೋಡಿರಿ, ಈ ಥರ ಪೂರ ಹಣ್ಣಾಗಂಗೆ ಕುದಿಸ್ಕೋಬೇಕ್ರಿ ಅದನ್ನು. ಯಾಕಂದ್ರೆ ನಾವು ಮ್ಯಾಶ್ ಮಾಡೋ ಮುಂದಾಗ ಅದು ಕಡ್ಡಿ ಕಡ್ಡಿ ಬರಬಾರ್ದು ರೀ. ಹಾಗಾಗಿ ಪೂರ ಕುದಿಬೇಕ್ರಿ. ಈಗ ನೋಡಿರಿ ಕುದ್ದೈತ್ರಿ. ಅದ್ರಾಗಿನ ನೀರೆಲ್ಲ ನಾನು ತೊಕ್ಕೊಳಕತ್ತೀನಿ ರೀ. ಪೂರ ನೀರಿನ ಅಂಶ ಅಷ್ಟು ತೊಕ್ಕೋಬೇಕಾಗತ್ತೆ ರೀ. ಈ ತೊಕ್ಕೊಂಡ್ ನೀರಾಗ ನೀರು ವೇಸ್ಟೂ ಆಗಂಗಿಲ್ಲ ರೀ. ನಮ್ಮ ದೇವ್ರ ಸಾಮಾನು, ಹಿತ್ತಾಳೆ ಸಾಮಾನು ಏನು ಇರ್ತಾವಲ್ಲ ರೀ, ಆ ನೀರಾಗ ನೆನೆ ಇಟ್ರೆ ಸಾಮಾನು, ದೇವ್ರ ಸಾಮಾನು ಪೂರ ಸ್ವಚ್ಛ ಆಕ್ಕವ್ರಿ. ನಾನು ಹಂಗೆ ಮಾಡ್ತೀನಿ ರೀ. ಆ ನೀರು ಎತ್ತಿಟ್ಟು ನಾನು ದೇವ್ರ ಸಾಮಾನು ಎಲ್ಲ ತೊಳ್ಕೊಳ್ತೀನಿ ರೀ. ಈಗ ನೋಡಿರಿ, ನಾನು ಅದು ಪೂರ ಹಣ್ಣಾಗಿ ಕುದ್ದೈತ್ರಿ. ಈಗ ನಾನು ಅದನ್ನು ಮ್ಯಾಶ್ ಮಾಡ್ಕೊತೀನಿ ರೀ. ಯಾಕೆ ಹಣ್ಣಾಗಿ ಕುದಿಯೋದ್ರಿಂದ ನಾವು ಮ್ಯಾಶ್ ಮಾಡ್ಕೊಳ್ಳೋ ಮುಂದಾಗ ಕಡ್ಡಿ ಹಂಗೆ ಉಳಿಯಂಗಿಲ್ಲ ರೀ, ನೀಟಾಗಿ ಆಗತ್ತೆ ರೀ. ಈಗ ನೋಡಿರಿ ಎಷ್ಟು ಹಣ್ಣಾಗಿ ಕುದೈತಿ, ಇಷ್ಟು ಮೆತ್ತಗೆ ಆತು ನೋಡಿರಿ. ಈಗ ಇದ್ರಾಗ ಒಂದು 4 ಬೆಳ್ಳುಳ್ಳಿ ಹಾಕ್ಕೊಂಡು ನಾನು ಸೊಪ್ಪಿ ತೆಗೆದು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇದ್ರೊಳಗೆ ನಾನು ಅವನ್ನ ನೀಟಾಗಿ ಅದರಲ್ಲೇನ ಮ್ಯಾಶ್ ಮಾಡ್ಕೊತೀನಿ ರೀ. ಅಂದ್ರೆ ಘಮ ಘಮ ಅಂತೇಳಿ ಪುಂಡಿ ಪಲ್ಯ ಟೇಸ್ಟ್ ಬರುತ್ತೆ ರೀ. ರವೆ ಗಿವ ಏನೂ ಹಾಕೋದು ಬೇಕಾಗಿಲ್ಲ ರೀ. ಈ ಥರ ಮಾಡಿದ್ರೆ ಮಕ್ಳು ಇಷ್ಟಪಟ್ಟು ತಿಂತಾರೆ ರೀ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ಹೆಂಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈಗ ನೋಡಿರಿ, ಇಷ್ಟು ನೀಟಾಗಿ ರೆಡಿ ಆಯ್ತು ನೋಡಿರಿ ಇದು.
ಇದಕ್ಕೆ ನಾನೀಗ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ ರೀ. ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ ರೀ. ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ನಾನು ಇದ್ರಾಗ ಹಾಕಿ ಮೆಣ್ಸಿನ್ಕಾಯಿನ ಮತ್ತು ಜೀರಿಗೆನ ಜಜ್ಕೋತೀನಿ ರೀ. ಸ್ವಲ್ಪ ಬೆಳ್ಳುಳ್ಳಿ ಆಮೇಲೆ ಒಗ್ಗರಣೆಗೆ ಹಾಕ್ಕೊಳಕ್ಕೆ ಎತ್ತಿಟ್ಟೇನಿ ರೀ. ಇದ್ರೊಳಗೆ ಏನಿಲ್ಲ ರೀ, ಜೀರಿಗೆ, ಉಪ್ಪು, ಹಸಿಮೆಣ್ಸಿನ್ಕಾಯಿನ ನಾನು ಇದ್ರೊಳಗೆ ಕುಟ್ಕೊಂಡು ಹಾಕ್ಕೋತೀನಿ ರೀ. ಹಂಗೆ ಹಾಕಿದ್ರೆ ಮಕ್ಳು ಎತ್ತಿಟ್ಬಿಡ್ತಾರೆ ರೀ, ಅದ್ರ ರುಚಿನೂ ಗೊತ್ತಾಗಂಗಿಲ್ಲ. ನಾನು ಈ ಥರ ಸಣ್ಣಗೆ ಅದನ್ನು ಜಜ್ಕೊಂಡು ಇದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ ರೀ. ನೀಟಾಗಿ ಅದ್ರೊಳಗೆ ಮಿಕ್ಸ್ ಪೂರ್ಣ ಕಲಿಯೋಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಪೂರ ಒಂದು ಚಮಚಲೆ ನಾವು ತಿರ್ವ್ಯಾಡ್ಕೊಂಬಿಟ್ರೆ ನೀಟಾಗಿ ನಾವೇನು ಅದನ್ನು ಮ್ಯಾಶ್ ಮಾಡಿ ಇಟ್ಕೊಂಡಿವಲ್ರಿ, ಅದ್ರೊಳಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ನಾನು ಪೂರ್ತಿ ಅದ್ರೊಳಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ನಾನು ಅದನ್ನು ಒಗ್ಗರಣೆ ಹಾಕ್ಕೊಳ್ತೀನಿ ರೀ. ಈ ಥರ ಒಗ್ಗರಣೆ ಹಾಕ್ಕೊಳ್ಳೋದ್ರಿಂದ ನಾವು ಹಸಿಮೆಣ್ಸಿನ್ಕಾಯಿ ಅದನ್ನು ಜಜ್ಜಿ ಹಾಕ್ಕೊಂಡಿವಲ್ರಿ, ಈ ಥರ ಒಗ್ಗರಣೆ ಹಾಕ್ಕೊಳ್ಳೋದ್ರಿಂದ ಹಸಿ ಸ್ಮೆಲ್ಲೂ ಹೋಗುತ್ತೆ, ಟೇಸ್ಟು ಬ್ಯಾರೆನೇ ಇರುತ್ತೆ ರೀ. ಹಂಗಾಗಿ ನಾನು ಸ್ವಲ್ಪ ಈಗ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕ್ಕೊಂಡೇನಿ ರೀ. ಜೀರಿಗೆ ಇಲ್ಲರಿ, ಸಾಸ್ವೆ ಅಷ್ಟು ಹಾಕ್ಕೊಂಡ್ರಿ. ಅವು ಚಟಾಪಟ ಅಂದಮೇಲೆ ನಾನು ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡೇನಿ ರೀ. ಕರಿಬೇವು ಹಾಕ್ಕೊಂಡು ಸ್ವಲ್ಪ ನಾನು ಅದನ್ನು ಎಣ್ಣೆಯಾಗ ಮಿಕ್ಸ್ ಮಾಡ್ಕೊತೀನಿ ರೀ. ಈಗ ನಾನು ಸಣ್ಣಗೆ ಬೆಳ್ಳುಳ್ಳಿನ ನಾನು ಸೊಪ್ಪಿ ಸಲುದು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಆ ಬೆಳ್ಳುಳ್ಳಿ ಕೂಡ ಇದನ್ನು ಎಣ್ಣೆಯಾಗ ಹಾಕ್ಕೊಳ್ತೀನಿ ರೀ. ಈಗ ಈ ಥರ ಪುಂಡಿ ಪಲ್ಯ ಒಂದು ಸಲ ಮಾಡಿ ನೋಡಿರಿ, ನಿಮಗೂ ಕೂಡ ಇಷ್ಟ ಆಕೈತ್ರಿ. ರುಚಿ ಮಾತ್ರ ಮಸ್ತ್ ಇರ್ತೈತ್ರಿ. ನಾವು ಇದ್ರ ಅನ್ನದ ಜೊತೆ ರೊಟ್ಟಿ, ಚಪಾತಿ, ನಾವು ಬೇಕಂದ್ರೆ ಉಪ್ಪಿಟ್ಟು ಗಿಪ್ಪಿಟ್ಟು ಏನಾರ ಮಾಡಿರಿ ಅದ್ರೊಳಗೆ ಹಾಕ್ಕೊಂಡು ತಿನ್ನೋಕೆ ರುಚಿ ಮಸ್ತ್ ಬರ್ತೈತ್ರಿ. ಈಗ ನೋಡಿರಿ, ನಾನು ಒಗ್ಗರಣೆ ಏನು ಹಾಕ್ಕೊಳಕತ್ತೀನಲ್ರಿ, ಅದ್ರೊಳಗೆ ಇದನ್ನು ಹಾಕ್ಕೊಳ್ತೀನಿ ರೀ. ನಾ ಎಷ್ಟು ರೆಡಿ ಮಾಡಿ ಇಟ್ಕೊಂಡ್ನಲ್ರಿ, ಅದು ಅಷ್ಟು ಇದ್ರೊಳಗೆ ಹಾಕ್ಕೊಂಡೇನಿ ರೀ. ಆ ನೀರೆಲ್ಲ ತೊಕ್ಕೊಂಡಿವಲ್ರಿ ನಾವು, ಹುಳಿ ವಾಸನೆ ಹೋಗುತ್ತೆ ರೀ. ಇದಕ್ಕೆ ಹುಳಿ ಏನು ಭಾಳ ಇರಂಗಿಲ್ಲ ರೀ, ಪಲ್ಯನೂ ಎಳಿದಾಗಿತ್ತು ರೀ. ಹಿಂಗಾಗಿ ಹುಳಿ ಭಾಳ ಇರಂಗಿಲ್ಲ ರೀ. ಇದಕ್ಕೆ ಬೆಲ್ಲ ಗಿಲ್ಲ ಹಾಕೋ ಅವಶ್ಯಕತೆ ಇಲ್ಲ ರೀ. ನಾವು ನೀರು ಬಸ್ ತೊಗೊಂಡಿವಲ್ರಿ, ಎಲ್ಲ ಹುಳಿ ಅದ್ರಾಗ ಹೋಗಿಬಿಡ್ತೈತ್ರಿ. ಈಗ ನೋಡಿರಿ, ಇದನ್ನು ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಗ್ಯಾಸ್ ಮಾತ್ರ ಸಣ್ಣ ಇರ್ಬೇಕು ರೀ. ಅದ್ರೊಳಗೆ ಈಗ ನಾವು ಬೆಳ್ಳುಳ್ಳಿ ಅದೆಲ್ಲ ಜಜ್ಜಿ ಹಾಕ್ಕೊಂಡು ಮ್ಯಾಶ್ ಮಾಡಮ್ದ ಜಜ್ಕೊಂಡಿವಲ್ರಿ, ಅದು ಮಾತ್ರ ಟೇಸ್ಟು ಭಾರಿ ಇರ್ತೈತ್ರಿ. ಒಂದು ಸಲ ನಿಮಗೂ ಮಾಡಿದ್ರೆ ಗೊತ್ತಾಕೈತ್ರಿ. ನೋಡಿರಿ, ನನ್ನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾ ಭಾವಿಸ್ತಾ ಇದ್ದೀನಿ. ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನನ್ನೆಲ್ಲ ವಿಡಿಯೋಕ್ಕೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ನಾನು ನಿರೀಕ್ಷೆಯಲ್ಲಿದ್ದೀನಿ. ನಾನು ಡೈಲಿ ಬ್ಲಾಗ್ನು ಹಾಕ್ತೀನಿ, ಹಂಗೆ ಒಂದೊಂದು ರೆಸಿಪಿ ವಿಡಿಯೋನು ಅದ್ರ ಜೊತೆಗೆ ನಾನು ಆ ರೆಸಿಪಿ ವಿಡಿಯೋನು ಹಾಕ್ತಿರ್ತೇನೆ ರೀ. ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.